ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸ್ನೇಹ ಅವರಪ್ಪ ಗಂಗಾಧರನ ಹತ್ರ ಮಾತಾಡ್ತಾ ಇರ್ತಾರೆ. ಅಪ್ಪ, ನನಗೇನು ಇದಕ್ಕೆಲ್ಲ ಕಾರಣ ರಾಧಾ ಅವರು ಅಂತ ಅಂದ್ಕೊಳ್ತಾ ಇದ್ದೀನಿ. ಅವು ಯಾಕಮ್ಮ ನಿನಗೆ ಅನುಮಾನ ಅಂತ ಗಂಗಾಧರನವರು ಕೇಳ್ತಾರೆ. ಅಪ್ಪ, ಅವರು ಅವತ್ತು ಜೈಲಿಗೆ ಊಟ ತೊಗೊಂಡೋಗಿ ಬಂದಿದ್ದಾಗ ಬ್ಯಾಗ್ ತೊಗೊಂಬಂದಿದ್ರು. ಅದರಲ್ಲಿ ಸೀರೆ ಬಟ್ಟೆ ಎಲ್ಲ ಇತ್ತು. ಅದೇ ಬಟ್ಟೆ ಮತ್ತು ಸೀರೆನ ತೊಗೊಂಡು ಕಲಿ ಮತ್ತು ಅವರಮ್ಮ ಸಿಂಗಾರಮ್ಮನವರು ಜೈಲಿಂದ ಓಡೋಗಿದ್ದಾರೆ ಅಂತ ಕೇಳಿದಾಗ ಗಂಗಾಧರನವರು, ದೊಡ್ಡವ್ರ ವಿಷಯ ನಮಗೆ ಯಾಕಮ್ಮ ಅದೆಲ್ಲ, ನೀನು ಯಾರ ಹತ್ರನೂ ಹೇಳಕ್ಕೆ ಹೋಗಬೇಡ, ನಿನ್ನ ಪಾಡಿಗೆ ನೀನು ಇದ್ಬಿಡು, ಜೈಲಿಂದ ಬಂದಿದೆಯಲ್ವಾ ಸಾಕು ನನಗೆ, ಇನ್ನು ಬೇರೆ ಯಾರಿಗೂ ಇದನ್ನು ಹೇಳಕ್ಕೆ ಹೋಗಬೇಡ ಅಂತ ಮಗಳಿಗೆ ಹೇಳಿ ಸಮಾಧಾನ ಮಾಡ್ತಾರೆ. ಈ ಕಡೆ ಕಂಟಿ, ಮುಂಗುಸಿ ಮತ್ತು ಹುಲಿ ಮೂವರು ಮಾತಾಡ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಸೈಲೆಂಟ್ ಆದ ಕಂಟಿ ನೋಡಿ ಮುಂಗುಸಿ, ಅಣ್ಣ ಯಾಕಣ್ಣ ಸೈಲೆಂಟ್ ಆಗ್ಬಿಟ್ಟೆ ಅಂತ ಕೇಳ್ತಾರೆ. ಅವ್ವ ನನಗೆ ನಿನ್ನೆ ತಾನೇ ಕೇಳಿದ್ರು ಕಣೋ, ತಪ್ಪಿತಸ್ಥರಿಗೆ ಶಿಕ್ಷೆ ಆಯ್ತಾ ಮಗ ಅಂತ. ನೋಡು ಏನು ಮಾಡೋದು, ಇಷ್ಟೊತ್ತಾಗಲೇ ನನ್ನ ಸೇಡು ತೀರಿಸ್ಬೇಕಾಗಿತ್ತು, ಆದರೆ ನಮ್ಮಮ್ಮನಿಗೆ ನಾನು ಆಸ್ಪತ್ರೆಯಲ್ಲಿದ್ದಾಗೆ ಮಾತು ಕೊಟ್ಟಿದ್ದೆ, ಆದರೆ ಇನ್ನೂ ಮಾಡೋಕ್ಕಾಗಲಿಲ್ಲ, ಇದಕ್ಕೆಲ್ಲ ಕಾರಣ ಆ ಶನಿ ಇದ್ದಾಳಲ್ಲ ಅಂತ ಬೈಕೊಂಡು ಡ್ರಿಂಕ್ಸ್ ಬಾಟ್ಲನ್ನ ಬಿಸಾಕ್ತಾರೆ. ಯಾರಣ್ಣ ಅದು ಅಂತ ಅಂದ್ಬಿಟ್ಟು ಕರಡಿ ಕೇಳಿದಾಗ, ಅದೇ ಕಣ್ಲ ಆ ಹುಡುಗಿ ಸ್ನೇಹ ಅಂತ ಹೇಳಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲ ಇಲ್ಲ, ಪುಟಕ್ಕನ ಮನೇಲಿ ಇದ್ದಾಳಲ್ಲ ಹೊಸ ಹುಡುಗಿ ಅವಳು ಅಂತ ಹೇಳ್ತಾರೆ. ಅದನ್ನು ಕೇಳಿ, ಓ ಅವಳ, ಆಗಲೇ ಅವಳು ಜೈಲಿಂದ ಬಂದಾಯಿತು ಅಂತ ಹೇಳಿದಾಗ ಮುಂಗುಸಿ, ಹೋ ಎಲ್ಲ ಇವಳ ಜೈಲಿಂದ ತಪ್ಪಿಸ್ಕೊಂಡು ಬಂದ್ಲ ಅಂತ ಹೇಳಿದಾಗ, ತಪ್ಪಿಸ್ಕೊಂಡು ಬಂದಿಲ್ಲ, ಬಿಡುಗಡೆ ಹಾಕಿ ಬಂದಿದ್ದಾಳೆ ಅಂತ ಹೇಳಿದಾಗ, ಅಪ್ಪ ಒಂಥರ ನಾಟಕ ಮಾಡ್ತಿದ್ದಾನೆ, ಮಗಳೊಂಥರ ನಾಟಕ ಮಾಡ್ತಿದ್ದಾರೆ ಕಣಣ್ಣ, ಇವರು ಅಪ್ಪ ಪ್ರಳಯಾಂತಕ ಇದ್ದಾರೆ, ಅಮಾಯಕರ ಥರ ಕಾಣ್ತಾರೆ, ಜೈಲಿಂದ ಅಪ್ಪ ಬಿಡಿಸ್ಕೊಂಡು ಬಂದಿದ್ದಾನೆ ಅಂದರೆ ಏನು ಅಂತ ಅಂದ್ಬಿಟ್ಟು ಮುಂಗುಸಿ ಹೇಳಿದಾಗ, ಅವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅವ್ರಿಗೆ ಅಂತ ಅಂದ್ಬಿಟ್ಟು ಕೋಪದಿಂದ ಪುಟ್ಟಕ್ಕ ಮೆಸ್ಗೆ ಬರ್ತಾರೆ.
ಈಗ ತಾನೇ ಸತ್ತೋಗಿದ್ದಾಳೆ ಅಂತ ಅಂದ್ಬಿಟ್ಟು ಪಿಂಡ ಬಿಡೋಕ್ಕೆ ಹೋದರೆ ಎದ್ದು ಬಂದುಬಿಡೋದು ಅವಳು, ಅವಳು ಕಾಟನಂತೂ ಈಗ ಹೇಗೆ ಸಹಿಸ್ಕೋಬೇಕು ಅಂತ ಹೇಳ್ತಿರ್ತಾರೆ. ಆಗ ಸುಮಾ, ನಾವು ಆರಾಮಾಗಿದ್ವಿ, ನಿಮ್ಮಿಂದ ಇದೆಲ್ಲ ಹಾಳಾಗೋಯ್ತು ಅಂತ ಹೇಳಿದಾಗ ಪುಟಕ ಹಂಗೆಲ್ಲ ಮಾತಾಡಬಾರ್ದು, ಸ್ವಲ್ಪ ಸುಮ್ಮನಿರು ಅಂತ ಹೇಳ್ತಾರೆ. ಆಗ ಹೌದು, ನಾನು ಆ ಸುಮಾ ಹೇಳ್ತಿರೋದು ಸರಿಯಾಗಿದೆ, ಇನ್ನಷ್ಟು ದಿನ ನಾವು ಆರಾಮಾಗಿರ್ಬೋದಾಗಿತ್ತು, ಎಲ್ಲಿ ತಪ್ಪು ಮಾಡ್ತೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಈಗಂತೂ ಈ ಗಂಗಾಧರಯ್ಯ ಬೇರೆ ಅವಳ ಹತ್ರ ಹೆಲ್ಪ್ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ, ಈಗ ಅವಳು ಗಂಗಾಧರನಿಗೆ ಎಷ್ಟು ಸತಾಯಿಸ್ತಾಳೋ ಏನೋ ಅಂತ ಹೇಳ್ತಾರೆ. ಗಂಗಾಧರನವರು ಒಳಗೊಳಗೆ ಅವರು ಎಷ್ಟು ಒಳ್ಳೆಯವರು, ಇವರೇ ಸರಿ ಇಲ್ಲ ಅಂತ ಅಂದ್ಕೊಳ್ತಾ ಇರ್ತಾನೆ. ಆಗ ಸುಮಾ ಹೇಳ್ತಾರೆ ಸ್ನೇಹನಿಗೆ, ಈಗ ತಾನೇ ಜೈಲಿಂದ ಬಿಡುಗಡೆ ಯಾಕೆ ಬಂದ ಸ್ನೇಹಕ್ಕ ಅವರು ಜೈಲಿನ ಅನುಭವಗಳನ್ನ ಹಂಚ್ಕೋಬೇಕು ಅಂತ ಹೇಳ್ತಾರೆ. ಆಗ ಸ್ನೇಹ ಹೇಳ್ತಾಳೆ, ಅಲ್ಲಿನ ಅನುಭವನ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ಒಬ್ಬೊಬ್ಬರು ಜೀವನದಲ್ಲಿ ಒಂದೊಂದು ಥರ ಆಗಿರುತ್ತೆ. ನಾನಂತೂ ಎಷ್ಟು ಖುಷಿಯಾಗಿದೆ ಗೊತ್ತಾ, ಇಬ್ಬರನ್ನ ಫ್ರೆಂಡ್ಸ್ ಬೇರೆ ಮಾಡ್ಕೊಂಬಿಟ್ಟಿದ್ದೆ. ಒಬ್ಬಳು ಪಿಟ್ ಪಾಕೆಟು, ಇನ್ನೊಬ್ಳು ಕಳ್ಳಿ. ಅವ್ರು ಎಷ್ಟು ವಿಚಿತ್ರವಾಗಿತ್ತು ಗೊತ್ತಾ, ನಾನಂತೂ ಪ್ರತಿಯೊಂದು ಕ್ಷಣವೂ ಎಂಜಾಯ್ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಓ ಹೌದಾ, ಇಷ್ಟೆಲ್ಲ ಮಜವಾಗಿದೆಯಾ ನೀನು ಅಂತ ಹೇಳ್ತಾ ಇರ್ತಾರೆ. ಆಗ ಗಂಗಾಧರಿನವರು, ಸಾಕು ಸುಮ್ಮನಿರಮ್ಮ, ನಾಟಕ ಮಾಡಬೇಡ ನೀನು, ನೀನು ಊಟನೇ ಮಾಡಲಿಲ್ಲ ಜೈಲಲ್ಲಿದ್ದಾಗ, ಪ್ರತಿ ಕ್ಷಣವೂ ಎಷ್ಟು ಕೊರ್ಗಿದೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅವ್ವ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೌದಾ ಹೌದಾ ಮಗ, ಯಾಕೆ ಈ ಥರ ಮಾಡಿದೆ ಅಂತ ಹೇಳಿದಾಗ, ಪ್ರತಿಯೊಂದು ಕ್ಷಣವೂ ಆ ಪೊಲೀಸ್ನವರು ಕಂಟಿ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಒಪ್ಕೋ ಒಪ್ಕೋ ಅಂತ ಇವಳಿಗೆ ಇಷ್ಟೊಂದು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತಂದರೆ ಸ್ನೇಹ ಒಂದು ಕ್ಷಣವೂ ನೆಮ್ಮದಿಯಾಗಿರಲಿಲ್ಲ ಅಂತ ಹೇಳ್ತಾರೆ. ಆಗ ಎಲ್ಲರೂ ಅಯ್ಯೋ ದೇವರೇ, ನಾವೆಂಥ ತಪ್ಪು ಮಾಡಿಬಿಟ್ಟೆ, ಮಗ ಮನೆಗೆ ಬಂದರೂ ಊಟ ಮಾಡ್ತೀಯ ಅಂತ ಕೇಳೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಕೈ ತುತ್ತು ಕೊಡ್ತಾರೆ. ಅದನ್ನು ಕೇಳಿ, ಅಮ್ಮ ತಾಯಿ ಇಲ್ಲದೆ ಇರೋ ಈ ತಬ್ಬಲಿಗೆ ಕೈ ತುತ್ತು ಕೊಟ್ಟು ತಾಯಿಯಾಗಿದ್ದೀರಾ, ನೀವೇ ನನ್ನ ಪಾಲಿನ ಅನ್ನಪೂರ್ಣೇಶ್ವರಿ ಅಂತ ಅಂದ್ಬಿಟ್ಟು ಖುಷಿಯಿಂದ ಇನ್ನೇನು ತಿನ್ನೋಕೆ ಹೋಗ್ತಾರೆ. ಅಷ್ಟರಲ್ಲಿ ಸುಮಾ, ಅವ್ವ ಏನು ಸ್ನೇಹಕ್ಕನ ಮಾತ್ರನ ಕೈ ತುತ್ತು ನಮಗಿಲ್ವಾ ಅಂತ ಕೇಳ್ತಾಳೆ. ಆಗ ಪುಟ್ಟಕ್ಕ ಅವರು, ಈಗ ತಾನೇ ಗಡತ್ತಾಗಿ ಹೊಟ್ಟೆ ತುಂಬ ತಿಂದಿದೆಯಲ್ಲೇ ಅಂತ ಹೇಳಿದಾಗ ಸಹನ ಹೇಳ್ತಾರೆ, ಅವ್ವ ಅವನ ಕೈ ತುತ್ತು ಎಷ್ಟೇ ಹೊಟ್ಟೆ ತುಂಬಿದ್ರೂ ಕೂಡ ಇನ್ನೂ ಬೇಕು ಅನಿಸುತ್ತೆ ಅಂತ ಅವರು ಕೂಡ ನನಗೂ ಬೇಕು ಕೈ ತುತ್ತು ಅಂತ ಕೇಳ್ತಾರೆ. ಆಗ ಸ್ನೇಹ ಖುಷಿಯಿಂದ, ಅವ್ವ ನೀವು ಹೀಗೆ ಕೈ ತುತ್ತು ಕೊಡ್ತೀರಾ ಅಂದರೆ ನಾನು ಇನ್ನೊಂದ್ಸಲ ಬೇಕಾದರೂ ಜೈಲಿಗೆ ಹೋಗ್ತೀನಿ.